ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘರಿ, ಕಂದಾಯ ಭವನ, ಕೆಂಪೇಗೌಡ ರಸ್ತೆ, ಬೆಂಗಳೂರು, ತಾಲೂಕು ಘಟಕ ಇಳಕಲ್ ವತಿಯಿಂದ ರಾಜ್ಯ ಸಂಘದ ಕಾರ್ಯಕಾರಿಣಿಯ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಇವತ್ತು ನಾವೆಲ್ಲರೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ನಾವು ದಿನಾಂಕ 23ನೇ ತಾರೀಕು 9ನೇ ತಿಂಗಳದಂದು ನಾವು ಮುಷ್ಕರವನ್ನ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಈಗಾಗಲೇ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ನಮ್ಮ ಬೇಡಿಕೆಗಳು ಏನಪ್ಪಾ ಅಂದ್ರೆ, ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ನಾವು ಈಗಾಗಲೇ 23ನೇ ತಾರೀಕಿನಿಂದನೇ ನಾವು 5-6 ಆ್ಯಪ್ಗಳ ಕೆಲಸವನ್ನು ಈಗಾಗಲೇ ಸ್ಥಗಿತಗೊಳಿಸಿದ್ದೇವೆ. ಆಧಾರ್ ಸೀಡಿಂಗ್, ಲ್ಯಾಂಡ್ ಬೀಟ್, ಬಗರ್ ಹುಕುಂ, ಹಕ್ಕುಪತ್ರ, ನಮೂನೆ 1 ಮತ್ತು 5, ಪೌತಿ ಆಂದೋಲನ ಆ್ಯಪ್, ಈ ಆ್ಯಪ್ಗಳ ಕೆಲಸವನ್ನು ನಾವು ಈಗಾಗಲೇ 23ನೇ ತಾರೀಕಿಂದಲೇ ನಾವು ಸ್ಥಗಿತಗೊಳಿಸಿದ್ದೇವೆ. ಇಂದಿನಿಂದ ನಾವು ಲೇಖನಿ ಸಹಿತ ಲೇಖನಿಯನ್ನು ಕೂಡ ಸ್ಥಗಿತಗೊಳಿಸುವುದರ ಮೂಲಕ ನಾವು ಇವತ್ತು ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲದೆ ನಮಗೆ ನೂರಾರು ಸಾವಿರಾರು ಕೆಲಸಗಳನ್ನ ನಮ್ಮ ಮೇಲಾಧಿಕಾರಿಗಳು ವಹಿಸ್ತಾ ಇದ್ದಾರೆ. ನಮಗೆ ಒಂದು ಕಚೇರಿಯ ವ್ಯವಸ್ಥೆ ಇಲ್ಲ ಕೂಡ್ಲಿಕ್ಕೆ, ಮೂಲಭೂತ ಸೌಕರ್ಯಗಳಾದ ಮತ್ತೆ ಟೇಬಲ್ ಕುರ್ಚಿಗಳು, ಅಲ್ಮೇರಾಗಳು, ಲ್ಯಾಪ್ಟಾಪ್, ಪ್ರಿಂಟರ್ ಆಗ್ಲಿ, ಸ್ಕ್ಯಾನರ್ಗಳಾಗ್ಲಿ, ತದನ ಗೂಗಲ್ ಕ್ರೋಮ್ ಬುಕ್ ಆಗ್ಲಿ, ಈ ಯಾವುದೇ ಸೌಲಭ್ಯಗಳನ್ನ ಕೊಡದೆ ಕೂಡ ನಮಗೆ ನೂರಾರು ಕೆಲಸಗಳನ್ನ ನಾವು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗಲಿ, ಆ್ಯಪ್ಗಳ ಮೂಲಕವಾಗ್ಲಿ ನಾವು ಮಾಡ್ತಾ ಇದ್ದೇವೆ. ಇದಲ್ದೇನೆ ಕೂಡ ನಮಗೆ ಮೇಲಾಧಿಕಾರಿಗಳು ಬೆಳಿಗ್ಗೆ 6 ಗಂಟೆಯ ನಂತರ ಕೆಲಸವನ್ನ ಪ್ರಾರಂಭ ಮಾಡಲು ತಿಳಿಸ್ತಾರೆ. ಸರ್ಕಾರದ ಆದೇಶ ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ಕೆಲಸ ಮಾಡ್ಬೇಕಂತ ಇರುವುದು. ಆದ್ರೆ ನಮ್ಮ ಕೆಲಸ ಬೆಳಿಗ್ಗೆ 6 ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ 10 ಗಂಟೆಯವರೆಗೆ ನಮ್ಗೆ ಕೆಲಸ ಕೇಳ್ತಾ ಇದ್ದಾರೆ. ನಮ್ಮ ಸಭೆಗಳು ಯಾವಾಗಲೂ ರಾತ್ರಿ 8 ಗಂಟೆಯ ನಂತರ ಇರ್ತವೆ. ಗೂಗಲ್ ಮೀಟ್ಗಳಾಗ್ಲಿ, ವಾಟ್ಸಾಪ್ ಮೂಲಕ ಆಗ್ಲಿ, ನಮ್ಮ ಎಲ್ಲಾ ಸಭೆಗಳು ಏನಿರ್ತಾವಲ್ಲ ಅವೆಲ್ಲ ರಾತ್ರಿ 8 ಗಂಟೆಯ ನಂತರ ಇರುವುದರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 2ರಿಂದ 3 ಪ್ರಕರಣಗಳು ಡೈವರ್ಸ್ ಹಂತಕ್ಕೆ ಹೋಗಿರುವಂತ ಪ್ರಕರಣಗಳಿದಾವೆ. ಮತ್ತೆ ಈ ಎಲ್ಲ ಒತ್ತಡದಿಂದಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 50ಕ್ಕೂ ಹೆಚ್ಚು ಸಾವುಗಳಾಗಿದ್ದಾವೆ. ಮತ್ತೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ಮೇಲಾಧಿಕಾರಿಗಳು ಅಮಾನತು ಆದೇಶವನ್ನು ಮಾಡೋದು, ನೋಟಿಸ್ಗಳನ್ನು ಕೊಡೋದು, ಹೆದರಿಸುವ ತಂತ್ರವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಈಗ ಭಾನುವಾರ ಮತ್ತು ಶನಿವಾರ 2 ದಿನ ರಜೆ ಇರುವ ಸಂದರ್ಭದಲ್ಲಿ, ಎರಡನೇ ಶನಿವಾರ ನಾಲ್ಕನೇ ಶನಿವಾರ ರಜೆ ಇರುವ ಸಂದರ್ಭದಲ್ಲಿ ಶುಕ್ರವಾರದ ದಿನನೇ ರಾತ್ರಿ 8 ಗಂಟೆಗೆ 9 ಗಂಟೆಗೆ ಗೂಗಲ್ ಮೀಟ್ ಮಾಡಿ ಈ 2 ದಿನಗಳ ಕಾಲಾವಕಾಶ, ಈ 2 ದಿನ ಏನ್ ಐತಲ್ಲ, 2 ದಿನದಲ್ಲಿ ಈ ತರ ಕೆಲಸ ಇದೆ, ಇದು ಎನಿ ಕಂಡೀಷನ್ ನೀವು ಮಾಡ್ಲೇಬೇಕು ಅನ್ನುವಂತ ಒತ್ತಡಗಳನ್ನ ಹಾಕ್ತಾ ಇದ್ದಾರೆ. ಇವೆಲ್ಲದರ ವಿರುದ್ಧವಾಗಿ ನಮ್ಮ ಇವೆಲ್ಲ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಈ ಮುಷ್ಕರವನ್ನ ಕೈ ಬಿಡುವುದಿಲ್ಲ. ಇವತ್ತು ರಾಜ್ಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ನಾಳೆಯ ದಿನ 27/9/2024ರಿಂದ ಎಲ್ಲ ರಾಜ್ಯದ 31 ಜಿಲ್ಲೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ನಮ್ಮ ಇಡೀ ಗ್ರಾಮ ಆಡಳಿತಾಧಿಕಾರಿಗಳ ಸಂಘವು ಮುಷ್ಕರವನ್ನ ಮಾಡುತ್ತೆ. 27ನೇ ತಾರೀಕನ್ನು ಕೂಡ ಈಡೇರ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಫ್ರೀಡಂ ಪಾರ್ಕ್ ಹೋರಾಟ ಕೂಡ ಸಿದ್ಧರಿದ್ದೇವೆ. ಇವೆಲ್ಲ ಬೇಡಿಕೆ ಈಡೇರುವವರೆಗೂ ನಾವು ಹೋರಾಟವನ್ನು ಹಿಂದೆ ಪಡೆಯುವ ಪ್ರಮೇಯವೇ ಇಲ್ಲ, ಮಾತೇ ಇಲ್ಲ ಎಂಬುದನ್ನ ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ.
ನಾವು ilkal ರೈತ ಸಮಾಜ, ಕರ್ನಾಟಕ ರಾಜ್ಯ ರೈತ ಸಂಘ ಅಂತೇಳಿ ನಾವು ಇಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಅಂದ್ರೆ ತಲಾಟಿಯವರು ಅಂತ ನಾವು ಅಂತೀವಿ. ನಮ್ಮ ರೈತರಿಗೆ ಏನಾದರೂ ಸಮಸ್ಯೆ ಆದ್ರಪ್ಪ ಅಂತಂದ್ರೆ ನಾವು ಯಾರ ಕಡೆ ಮೊದಲು ಹೋಗ್ತೀವಪ್ಪ ಅಂದ್ರೆ ಒಂದೇದ್ದು ತಲಾಟಿ ಅವರು, ಆಮೇಲೆ ಬಿಟ್ಟರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ತೀವಿ. ಈಗ ನಿಮ್ಮ ಅಧಿಕಾರಿಗಳಿಗೆ ನಿಮ್ಗೆ ಎಷ್ಟೊಂದು ಸಮಸ್ಯೆ ಐತಪ್ಪ ಅಂತಂದ್ರೆ ಅದು ರೈತರ ಸಮಸ್ಯೆ ಇದ್ದಂಗೆ. ಈಗ ನೀವು ಸರ್ಕಾರದವ್ರು ಹೇಳ್ತಾರೆ ಅವು ಯಾವ್ಯಾವ ಆ್ಯಪ್ ಬಳಸ್ರಿ, ಆಮೇಲೆ ಸಾಕಷ್ಟು ಕೆಲಸನ ಕೊಟ್ಟರು ಅಂತಂದೇಳಿ ಇದ್ರೊಳಗೆ ಫಾರ್ಮೆಟ್ದಾಗ ಐತೆ, ನೋಡಿದೆ ನಾನು. ಅದು ಏನಪ್ಪ ಅಂತಂದ್ರೆ ಈಗ ಇಷ್ಟೆಲ್ಲ ಕೆಲಸ ಕೊಟ್ಟಿದ್ದಾರೆ ಇವ್ರ ಮ್ಯಾಗ, ಈ ಲಭ್ಯ ಸಂಪನ್ಮೂಲಗಳನ್ನು ಕೊಡಬೇಕಲ್ಲ, ಇದಕ್ಕೆ ಇಂಟರ್ನೆಟ್ ಕೊಟ್ಟಿಲ್ಲ, ಇವ್ರಿಗೆ ಮೊಬೈಲ್ ಫೋನ್ ಕೊಟ್ಟಿಲ್ಲ, ಲ್ಯಾಪ್ಟಾಪ್ ಕೊಟ್ಟಿಲ್ಲ. ಈ ಸರ್ಕಾರ ಈ ಕೂಡಲೇವಾಗಿ ಇವರಿಗೆ ಇವರ ನಮ್ಮ ಗ್ರಾಮಾಡಳಿತಾಧಿಕಾರಿಗಳದ್ದು ಏನೇನು ಬೇಡಿಕೆ ಐತಿ ಎಲ್ಲವನ್ನು ಈಡೇರಿಸ್ಬೇಕು. ಇಲ್ಲಪ್ಪ ಅಂದ್ರೆ ಮುಂದಿನ ದಿನಗಳೊಳಗೆ ನಾವು ನಮ್ಮ ರೈತರ ಜೋಡಿ ಆಮೇಲೆ ನಮ್ಮ ರೈತ ಸಂಘದ ಜೋಡಿ ನಾವು ಮಾತಾಡ್ತೀನಿ, ಮಾತಾಡ್ಕೊಂಡು ನಾವು ಕೂಡ ನಿಮಗೆ ಬೆಂಬಲ ಕೊಡುವಂತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ. ಆಮೇಲೆ ಈಗ ನಾವು ಈ ಮುಖಾಂತರ ಸರ್ಕಾರಕ್ಕೆ ಆಮೇಲೆ ತಹಸೀಲ್ದಾರ್ ಸಾಹೇಬರಿಗೆ, ಜನಪ್ರತಿನಿಧಿಗಳಿಗೆ ಹೇಳೋದು ಏನಪ್ಪ ಅಂದ್ರೆ, ಬಹುಬೇಗನೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನೀವು ಇವರು ಏನೇನು ಬೆಂಬಲ ಅದಾವನ್ನ ಅಂದ್ರೆ ಏನೇನು ಬೇಡಿಕೆಗಳದಾವ ಅಂತ ಹೇಳಿ ನೀವು ಎಲ್ಲವನ್ನು ಈಡೇರಿಸ್ಬೇಕು. ಅವ್ರಿಗೆ ಮುಖ್ಯವಾಗಿ ಅವ್ರಿಗೊಂದು ಚಲೋದು ಮೊಬೈಲ್ ಫೋನ್ ಕೊಡಿಸ್ಬೇಕಾಗತ್ತೆ ನೀವು, ಜಾಸ್ತಿ ಕೆಪಾಸಿಟಿ ಇರುವಂಥದ್ದು, ಲ್ಯಾಪ್ಟಾಪು, ಆಮೇಲೆ ಅವ್ರು ಏನೇನು ಸೌಕರ್ಯಗಳದು ಎಲ್ಲ ಕೆಲಸ ಕೊಟ್ಟರೆ ಅವ್ರು ಕೆಲಸ ಮಾಡ್ತಾರೆ. ಏನೂ ಕೊಟ್ಟೇ ಇಲ್ಲಪ್ಪ ಅಂದ್ರೆ ಅವ್ರಿಗೆ ಕೆಲಸ ಹೆಂಗೆ ಮಾಡೋಕೆ ಸಾಧ್ಯ ಆಗುತ್ತಾ? ಆಮೇಲೆ ನಾವು ಕೆಲಸ ಆಗಿಲ್ಲ ಅಂದ್ರೆ ನಮ್ಮ ಸಹಜವಾಗಿ ರೈತರ ಮ್ಯಾಗ ಇವರು ರೈತರು ಅಧಿಕಾರಿಗಳ ಮ್ಯಾಗ ಸಿಟ್ಟು ಬರೋದು ಸಹಜವಾಗತ್ತೆ. ಆದ್ರೆ ಸರ್ಕಾರದವ್ರು ಇಂಟರ್ನೆಟ್ ಅದೆಲ್ಲ ಫಾಸ್ಟ್ ನಿಮ್ಗೆ ಕೊಟ್ಬಿಟ್ರಪ್ಪ ಅಂದ್ರೆ ಕೆಲಸ ಎಲ್ಲ ಜಲ್ದಿ ಆಗಿಬಿಡ್ತಾವೆ. ನಮ್ಮ ರೈತರಿಗೆ ಏನೋ ಇದರಿಂದ ಅನುಕೂಲ ಆಗುತ್ತೆ ಅಂತೇಳಿ ಮುಖಾಂತರ ಹೇಳ್ತೀನಿ. ರೈತ ಬಸನಗೌಡ ಪಾಟೀಲ್, ilkal.